ಮಾರ್ಕನು ಬರೆದ ಸುವಾರ್ತೆ 5ನೇ ಅಧ್ಯಾಯ ಬಹಳ ಒಂದು ಅದ್ಭುತವಾದಂಥ ಒಂದು ಸಂದೇಶವನ್ನು ನಮಗೆ ಕೊಡ್ತದೆ. ಪ್ರಿಯ ದೇವರ ಮಕ್ಕಳೇ, ದೇವರ ವಾಕ್ಯದಲ್ಲಿ ಅದ್ಭುತವಾದಂಥ ವಾಕ್ಯಗಳು ಬರೆಯಲ್ಪಟ್ಟಿದೆ, ಅತಿಶಯವಾದಂಥ ವಾಕ್ಯಗಳು ಬರೆಯಲ್ಪಟ್ಟಿದೆ. ಆ ವಾಕ್ಯಗಳನ್ನು ಓದುವಾಗ ಅದು ನಮ್ಮ ಜೀವಿತವನ್ನ ಪರಿಪಕ್ವತೆ ಕಡೆಗೆ ನಡೆಸ್ತದೆ. ನಮ್ಮ ಬದುಕನ್ನ ಒಂದು ಉತ್ತಮವಾದ ಜೀವನದ ಕಡೆಗೆ ನಡೆಸ್ತದೆ. ವಾಕ್ಯವನ್ನ ನಾವೆಲ್ಲರೂ ಓದ್ತೇವೆ, ಬೈಬಲನ್ನು ಓದ್ತೇವೆ, ಆದರೆ ಯಾವ ರೀತಿ ಓದ್ತೇವೆ ಅನ್ನೋದು ಬಹಳ ಪ್ರಾಮುಖ್ಯ. ತುಂಬಾ ಜನರು ಬೈಬಲ್ನ ನ್ಯೂಸ್ ಪೇಪರ್ ತರ ಓದ್ತಾರೆ. ಎಷ್ಟೋ ಜನರು ಬೈಬಲ್ನ ಏನೋ ನಮ್ಮ ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ ಅಂತ ಓದ್ತಾರೆ. ಎಷ್ಟೋ ಜನರು ಬೈಬಲನ್ನ ಇದೊಂದು ಪುಸ್ತಕ ಅಂತ ಓದ್ತಾರೆ. ಟೈಮ್ ಪಾಸ್ಗೆ ಓದೋರಿದ್ದಾರೆ. ಮಾತ್ರವಲ್ಲದೆ ಏನು ಓದಬೇಕಲ್ಲ, ಇನ್ನು ಚರ್ಚ್ನಲ್ಲಿ ಕೇಳ್ಬಿಡ್ತಾರೆ ಅಂತಲ್ಲ, ಓದ್ಬೇಕಲ್ಲ ಅನ್ನುವಂಥ ಜನರಿದ್ದಾರೆ. ಈ ರೀತಿಯಾಗಿ ವಿಧ ವಿಧವಾದಂಥ ಪರಿಕಲ್ಪನೆಗಳಲ್ಲಿ ವಿಶ್ವಾಸಿಗಳು ಹೋಗುವಂಥ ಕಾಲಘಟ್ಟಲೆಯಲ್ಲಿ ನಾವಿದ್ದೇವೆ. ಆದರೆ ಬೈಬಲನ್ನು ನಾವು ಓದಬೇಕಾದ್ರೆ ನನ್ನ ಜೊತೆ ದೇವರು ಮಾತಾಡ್ತಾ ಇದ್ದೇನೆ ಅನ್ನುವಂಥ, ನೇರವಾಗಿ ನನ್ನ ಜೊತೆ ದೇವರು ಮಾತಾಡ್ತಾ ಇದ್ದಾನೆ. ಒಬ್ಬ ವ್ಯಕ್ತಿ ನಮ್ಮ ಕಣ್ಮುಂದೆ ಇದ್ದಾಗ ನಮ್ಮ ಜೊತೆ ನಾವು ಮಾತಾಡ್ತಾ ಇದ್ದೇವೆ, ಅವ್ರ ಜೊತೆ ನಾವು ಮಾತಾಡ್ತಾ ಇದ್ದೇವೆ ಅಂತ ಹೇಗೆ ನಾವು ಕಲ್ಪನೆ ಅಲ್ಲ ಅಥವಾ ಊಹಿಸ್ಕೊಂಡಲ್ಲ, ನಿಜವಾಗ್ಲೂ ವಾಸ್ತವವಾಗಿ ಅವ್ರ ಜೊತೆ ನಾವು ಮಾತಾಡ್ತಿರ್ತೇವೆ, ಆ ವ್ಯಕ್ತಿಗಳು ನಮ್ಮ ಜೊತೆ ಮಾತಾಡ್ತಿರ್ತಾರೆ. ಅದೇ ರೀತಿ ಬೈಬಲ್ ಓದುವಾಗ ವಾಸ್ತವವಾಗಿ ನಿಜಾಂಶವಾಗಿ ದೇವರು ನನ್ನ ಜೊತೆ ನೇರವಾಗಿ ನನ್ನ ಜೊತೆ ಮಾತಾಡ್ತಾ ಇದ್ದಾನೆ ಅನ್ನುವಂಥ ಒಂದು ಮನಸ್ಥಿತಿ ಕ್ರೈಸ್ತರಿಗೆ ಬರಬೇಕು, ಮನಸ್ಥಿತಿ ದೇವ ಜನರಿಗೆ ಬರಬೇಕು. ನನ್ನ ಜೊತೆ ದೇವರೇ ನೇರವಾಗಿ ಮಾತನಾಡ್ತಾ ಇದ್ದಾನೆ, ಆ ಸಂಬಂಧವನ್ನ ಬೆಳೆಸ್ಕೊಳ್ಬೇಕು. ತುಂಬಾ ಜನರು ನ್ಯೂಸ್ ಪೇಪರ್ ಓದುವಾಗ ಅದರಲ್ಲಿರುವಂಥ ಇನ್ಫಾರ್ಮೇಶನ್ಸ್ ಅನ್ನ ತೆಗೆದುಕೊಳ್ತೇವೆ. ಬೇರೆ ಬೇರೆ ಪುಸ್ತಕಗಳನ್ನ ಓದುವಾಗ ಇನ್ಫಾರ್ಮೇಶನ್ಸ್ ಅನ್ನು ತೆಗೆದುಕೊಳ್ತೇವೆ. ಅದೇ ರೀತಿ ಜನರು ಇನ್ಫಾರ್ಮೇಶನ್ ತೆಗೆದುಕೊಳ್ಳುವುದಕ್ಕೆ ಬೈಬಲ್ ಓದ್ತಾ ಇದ್ದಾರೆ, ಜ್ಞಾನ ತಂದುಕೊಳ್ಳೋದಕ್ಕೆ ಬೈಬಲ್ ಓದ್ತಾ ಇದ್ದಾರೆ. ಏನೋ ಬೈಬಲ್ನಲ್ಲಿ ವಿಶಿಷ್ಟವಾದ ಕಾರ್ಯಗಳಿದೆ ಅಂತ ಹೇಳಿ ತಿಳ್ಕೊಳ್ಳುವುದಕ್ಕಾಗಿ ಓದ್ತಾ ಇದ್ದಾರೆ. ಅಲ್ಲ, ನಿನ್ನ ಜೀವಿತಕ್ಕಾಗಿ ಓದಬೇಕು, ನಿನ್ನ ಬದುಕಿಗಾಗಿ ಓದಬೇಕು. ನಿನ್ನ ಜೊತೆ ದೇವರು ಮಾತಾಡ್ತಾ ಇದ್ದಾನೆ. ಯಾಕೆ ತುಂಬಾ ಜನರಿಗೆ ಜೀವನದಲ್ಲಿ ಸಮಸ್ಯೆಗಳು, ಕುಟುಂಬದಲ್ಲಿ ಸಮಸ್ಯೆಗಳು, ಸ್ವಭಾವಗಳಲ್ಲಿ ಸಮಸ್ಯೆಗಳು ಯಾಕೆ ಅಂತಂದ್ರೆ ದೇವರು ನನ್ನ ಜೊತೆ ಮಾತಾಡ್ತಾ ಇದ್ದಾನೆ ಅನ್ನುವಂಥ ಪರಿಕಲ್ಪನೆ ಕೂಡ ಇರಲ್ಲ ಅವ್ರಿಗೆ. ಆ ಪರಿಕಲ್ಪನೆನೇ ಇಲ್ಲ. ಬೈಬಲ್ ಓದ್ತೀವಿ, ಯಾವುದೋ ಒಂದು ವಚನ ಓದ್ತೀವಿ, ಹಾ ಬಿಡು, ಇಲ್ಲ, ದೇವ್ರು ನಿನ್ ಜೊತೆ ಮಾತಾಡ್ತಾರೆ. ಇವತ್ತು ನಾನು ಬೈಬಲ್ ಓದ್ತಾ ಇದ್ದೇನೆ, 94ನೇ ಕೀರ್ತನೆ ಮೂಲಕವಾಗಿ ದೇವರು ನನ್ನ ಜೊತೆ ಮಾತಾಡ್ತಾ ಇದ್ರು. ನಾನು ಓದ್ಬೇಕಾದ್ರೆ ನನ್ನ ಜೊತೆ ದೇವರು ನೇರವಾಗಿ ನನ್ನ ಜೊತೆ ಮಾತಾಡ್ತಾ ಇದ್ದಾನೆ ಅಂತ.
ನನ್ನಲ್ಲಿ ಅನೇಕ ಚಿಂತೆಗಳಿರುವಾಗ ನಿನ್ನ ಸಂತೈಸುವಿಕೆಯಿಂದಲೇ ನನಗೆ ಆದರಣೆ ಉಂಟಾಯಿತು. ಆ ವಾಕ್ಯ ನನ್ನನ್ನು ಬಲಪಡಿಸಿತು, ಆ ವಾಕ್ಯ ನನ್ನನ್ನು ಶಕ್ತಿಗೊಳಿಸಿತು. ದೇವರು ನನ್ನ ಜೊತೆ ಮಾತಾಡಿದ್ರು. ಅದಕ್ಕೆ ನಾವು ಯಾವಾಗಲೂ ನಾನು ಪ್ರಸಂಗ ಮಾಡುವಾಗ ಜನರಿಗೆ ಹೇಳ್ತೀನಿ, ಬೈಬಲ್ನ ಚೆನ್ನಾಗಿ ಓದು. ಬೈಬಲ್ ಓದುವಾಗ ಪ್ರತಿದಿನ ನಿನ್ನ ಜೊತೆ ದೇವರೇ ನನ್ನ ಜೊತೆ ಮಾತಾಡ್ತಿದ್ದಾನೆ ಅಂತ ಅನ್ನುವಂಥ ಒಂದು ಸ್ಥಿತಿ ಅಥವಾ ಒಂದು ಆತ್ಮಿಕ ಬಂಧನ, ಆತ್ಮಿಕವಾದ ಒಂದು ಬಂಧ, ಆತ್ಮಿಕವಾದಂಥ ಒಂದು ರಿಲೇಶನ್ಶಿಪ್ ನಿನಗೆ ಡೆವಲಪ್ ಆಗಬೇಕು. ಅದರಿಂದ ಬೈಬಲ್ನ ಚೆನ್ನಾಗಿ ಓದಬೇಕು. ಇಲ್ಲಿ 5ನೇ ಅಧ್ಯಾಯದಲ್ಲಿ ಒಂದು ಸನ್ನಿವೇಶ, ಯೇಸು ಸ್ವಾಮಿ ಗೆರಸೇನರ ಸೀಮೆಗೆ ಹೋಗ್ತಾ ಇದ್ದಾರೆ. ಗೆರಸೇನರ ಸೀಮೆಗೆ ಹೋದಾಗ 5ನೇ ಅಧ್ಯಾಯ 3 ಮತ್ತು 4ನೇ ವಚನದಲ್ಲಿ ಈ ರೀತಿ ಬರೆದಿದೆ, ಅವನಿಗೆ ಸಮಾಧಿಯ ಗವಿಗಳೇ ವಾಸಸ್ಥಳವಾಗಿದ್ದವು. ಅವನನ್ನು ಅನೇಕ ಸಾರಿ ಬೇಡಿಗಳಿಂದಲೂ ಸರಪಣಿಗಳಿಂದಲೂ ಕಟ್ಟಿದ್ದರೂ ಅವನು ಸರಪಣಿಗಳನ್ನು ಕಿತ್ತು ಬೇಡಿಗಳನ್ನು ಮುರಿದು ಹಾಕಿದನು. ಅವನನ್ನು ಇನ್ನು ಯಾರೂ ಸರಪಣಿಯಿಂದಾದರೂ ಕಟ್ಟಲಾರದೆ ಹೋದರು. ಅವನನ್ನು ಹತೋಟಿಗೆ ತರುವುದಕ್ಕೆ ಯಾರಿಂದಲೂ ಆಗಲಿಲ್ಲ. ಏನ್ ಸನ್ನಿವೇಶ ಅಂದ್ರೆ, ಅನೇಕ ದೆವ್ವಗಳಿಂದ ಕಟ್ಟಲ್ಪಟ್ಟಿದ್ದಂಥ ವ್ಯಕ್ತಿ, ಅನೇಕ ದೆವ್ವಗಳಿಂದ ಕಟ್ಟಲ್ಪಟ್ಟಿದ್ದಂಥ ಮನುಷ್ಯ ಯೇಸುವಿನ ಎದುರಿಗೆ ಬರ್ತಾನೆ. ಯೇಸುವಿನ ಎದುರಿಗೆ ಬಂದು ಯೇಸು ಸ್ವಾಮಿಯನ್ನ ಭೇಟಿಯಾಗ್ತಾನೆ. ಯೇಸು ಸ್ವಾಮಿನ ಭೇಟಿಯಾದ ಯೇಸು ಸ್ವಾಮಿ ಗೆರಸೇನರ ಸೀಮೆಗೆ ಬಂದರು, ಪ್ರಯಾಣ ಮಾಡ್ಕೊಂಡು ಬಂದರು ಸೇವೆಗೆ. ಯೇಸು ಸ್ವಾಮಿ ದಡದ ಮೇಲೆ ಇಳಿದ್ರು, ದೆವ್ವ ಓಡಿ ಬಂತು. ಯೇಸು ಅಭಿಷಿಕ್ತನಾದದ್ದರಿಂದ, ಯೇಸು ಮಹಿಮೆಯುಳ್ಳವನಾಗಿದ್ದರಿಂದ, ಯೇಸು ಪ್ರತಾಪಯುಕ್ತವುಳ್ಳವನಾಗಿದ್ದರಿಂದ, ಯೇಸು ಮಹಿಮ ಪ್ರಭಾವಗಳನ್ನು ಧರಿಸಿಕೊಂಡಿದ್ದರಿಂದ, ಯೇಸು ದಡದ ಮೇಲೆ ಕಾಲಿಟ್ಟ ತಕ್ಷಣ ದಂಡುಗಳಿಂದ ಕಟ್ಟಲ್ಪಟ್ಟ ಮನುಷ್ಯನು ಓಡಿ ಬರ್ತಾನೆ. ಪ್ರಿಯ ದೇವರ ಮಕ್ಕಳೇ, ಪ್ರಪಂಚದಲ್ಲಿ ಅನೇಕ ಜನರು ದುರಾತ್ಮಗಳಿಂದಲೂ ಸೈತಾನ್ನಿಂದಲೂ ಕಟ್ಟಲ್ಪಟ್ಟಿದ್ದಾರೆ ಅಂತ ನಾವು ಅನೇಕ ಸಾರಿ ಪ್ರಾರ್ಥನೆ ಮಾಡ್ತೇವೆ. ನಾವು ಅನೇಕ ಸಾರಿ ನಮ್ಮ ಪ್ರಾರ್ಥನೆ ಯಾವ ರೀತಿ ಇರುತ್ತೆ ಅಂತಂದ್ರೆ, ದೇವರೇ ಅವರು ದೆವ್ವಗಳಿಂದ ಕಟ್ಟಲ್ಪಟ್ಟಿದ್ದಾರೆ, ಅವರನ್ನ ಬಿಡುಗಡೆ ಮಾಡುತ್ತ ಪ್ರಾರ್ಥನೆ ಮಾಡ್ತೇವೆ. ಆದ್ರೆ ಎಷ್ಟೋ ಸಾರಿ ದೆವ್ವದ ಸ್ವಭಾವಗಳನ್ನೊಳಗೊಂಡಂತ ಅನೇಕ ದುರಾತ್ಮನ ಸ್ವಭಾವಗಳು ನಮ್ಮೊಳಗಡೆ ಇರ್ತವೆ, ಚರ್ಚಿನ ಒಳಗಡೆ ಇರುವಂತವ್ರ ಜೀವಿತದಲ್ಲಿ ಇರ್ತವೆ. ಅಲ್ಲಿ ಲಿಟ್ರಲಿ ದೆವ್ವಗಳಿರ್ತವೆ, ಆದ್ರೆ ಕ್ರೈಸ್ತರೊಳಗಡೆ ದೆವ್ವಕ್ಕೆ ಸಂಬಂಧಪಟ್ಟಂತ ಗುಣಗಳು ಹೃದಯದಲ್ಲಿರ್ತವೆ. ಇಲ್ಲಿ ದಂಡು, ದೆವ್ವಗಳ ದಂಡು, ತುಂಬಾ ದೆವ್ವಗಳು, ಅನೇಕ ಅನೇಕ ದೆವ್ವಗಳು ಮನುಷ್ಯನ ಒಳಗಡೆ ಇತ್ತು. ನಮಗೆ ಒಂದು ಭರವಸೆ ಏನಂದ್ರೆ, ಯೇಸು ಕ್ರಿಸ್ತನ ಅಂಗೀಕರಿಸಿಕೊಂಡ್ಮೇಲೆ ದೆವ್ವಗಳು ನಮ್ಮ ಒಳಗಡೆ ಬರಲ್ಲ. ಎಸ್, ದೆವ್ವಗಳು ನಮ್ಮ ಒಳಗಡೆ ಬರ್ಲಿಕ್ಕೆ ಆಗಲ್ಲ. ಆದ್ರೆ ದೆವ್ವದ ಸ್ವಭಾವಗಳು ನಮ್ಮ ಒಳಗಡೆ ಬರ್ಬೋದು, ದೆವ್ವದ ಗುಣಗಳು ನಮ್ಮ ಒಳಗಡೆ ಬರ್ಬೋದು, ದುರಾತ್ಮನ ಆಲೋಚನೆಗಳು ನಮ್ಮ ಒಳಗಡೆ ಬರ್ಬೋದು, ದುರಾತ್ಮನ ಕೆಟ್ಟ ಅಭ್ಯಾಸಗಳು ನಮ್ಮ ಒಳಗಡೆ ಬರ್ಬೋದು, ದುರಾತ್ಮನ ಕೆಟ್ಟ ಆಲೋಚನೆಗಳು ನಮ್ಮ ಒಳಗಡೆ ಬರ್ಬೋದು.
ಕ್ರೈಸ್ತರು ಇವತ್ತು ದುರಾತ್ಮನ ದುರಾಲೋಚನೆಗಳಿಂದ ಬಿಡುಗಡೆ ಆಗಬೇಕು. ಆದರೆ ಮನುಷ್ಯ ದೆವ್ವಗಳಿಂದ ಕಟ್ಟಲ್ಪಟ್ಟಿದ್ದಾನೆ, ಈಗ ಯೇಸುವಿನಿಂದ ಓಡಿ ಬರ್ತಾ ಇದ್ದಾನೆ. ಆದ್ರೆ ಅವನ ಸ್ಥಿತಿ ಯಾವ ರೀತಿ ಇತ್ತಂದ್ರೆ ಅವನು ಯಾರ ಕಂಟ್ರೋಲ್ಗೂ ಬರ್ತಾ ಇರ್ಲಿಲ್ಲ ಅಂತ. ಯಾವ ಮನುಷ್ಯ ಕಂಟ್ರೋಲ್ಗೂ ಬರ್ತಾ ಇರ್ಲಿಲ್ಲ. ಚೈನ್ಗಳ ಕಟ್ಟಾದ್ರೂ ಕಂಟ್ರೋಲ್ಗೆ ಬರ್ತಾ ಇರ್ಲಿಲ್ಲ, ಕಂಟ್ರೋಲ್ಗೆ ಬರ್ತಾ ಇರ್ಲಿಲ್ಲ. ಎಷ್ಟೋ ಸಾರಿ ನೋಡಿ, ನಮ್ಮ ಜೀವಿತದಲ್ಲಿ ಕೂಡ ಗಂಡ ಹೆಂಡತಿಯನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ನೋಡಿದಾಗ ಕಂಟ್ರೋಲ್ಗೆ ಬರಲ್ಲ. ತಂದೆ ತಾಯಿಗಳು ಮಕ್ಕಳು ಕಂಟ್ರೋಲ್ ಮಾಡುವಾಗ ಮಕ್ಕಳು ಕಂಟ್ರೋಲ್ಗೆ ಬರಲ್ಲ. ಕಂಟ್ರೋಲ್ಗೆ ಬರದೇ ಇರುವಂತ ಒಂದು ಸನ್ನಿವೇಶಗಳು ನಮ್ಮ ಜೀವಿತಗಳಲ್ಲಿ ಇರ್ತವೆ, ನಮ್ಮ ಕುಟುಂಬಗಳಲ್ಲಿ ಇರ್ತವೆ, ನಮ್ಮ ಮಕ್ಕಳ ಜೀವಿತದಲ್ಲಿ ಇರ್ತದೆ. ಕಂಟ್ರೋಲ್ಗೆ ಬರಲ್ಲ, ಹತೋಟಿಗೆ ಬರಲ್ಲ. ಇಂಥ ಸ್ವಭಾವಗಳು ನಮ್ಮ ಜೀವಿತಗಳಲ್ಲಿ ಇರ್ತವೆ, ನಮ್ಮ ಬದುಕಿನಲ್ಲಿ ಇರ್ತವೆ, ನಮ್ಮ ಕುಟುಂಬಗಳಲ್ಲಿ ಇರ್ತವೆ. ಇದರಿಂದ ನಾವು ಬಿಡುಗಡೆ ಆಗ್ಬೇಕು. ನಮ್ಮ ಮಕ್ಕಳ ಜೀವಿತದಲ್ಲಿ ಇರ್ತವೆ, ಅದರಿಂದ ಬಿಡುಗಡೆ ಆಗ್ಬೇಕು. ದೇವರ ಮುಂದೆ ಬಂದು ಅಳ್ಬೇಕು, ಸ್ವಾಮಿ, ಎಲ್ಲಿ ನಾವು ಬದಲಾಗಬೇಕಾಗಿದೆ, ಯಾವ ಸ್ವಭಾವಗಳಲ್ಲಿ ಬದಲಾಗಬೇಕಾಗಿದೆ, ಸೈತಾನನ ಯಾವ ಸ್ವಭಾವಗಳು ನಮ್ಮ ಹೃದಯದಲ್ಲಿ ಕ್ರಿಯೆ ನಡೆಸ್ತಾ ಇದೆ, ಅದನ್ನು ಕಂಡುಹಿಡಿದು ಪಶ್ಚಾತ್ತಾಪ ಪಟ್ಟು ದೇವ್ರಿಗೆ ಒಪ್ಪಿಸ್ಕೊಳ್ಬೇಕು. ದೇವರೇ, ನಮ್ಮನ್ನು ಕ್ಷಮಿಸು. ಆ ವ್ಯಕ್ತಿ ಬಿಡುಗಡೆ ಆದ್ನಂತೆ. ನೀವು 17ನೇ ವಚನದಲ್ಲಿ ಬರೆದಿದೆ, 16ನೇ ವಚನದಲ್ಲಿ ದೆವ್ವ ಹಿಡಿದವನಿಗೆ ಹೀಗೆ ಹೀಗೆ ಆಯ್ತು ಎಂಬುದಾಗಿ ಆ 14 15ನೇ ವಚನ ನೋಡುವಾಗ 5 15ನೇ ವಚನದಲ್ಲಿ ಹೇಳ್ತದೆ, ಈ ನಡೆದ ಸಂಗತಿಯನ್ನು ನೋಡಿದವರು ಆ ದೆವ್ವ ಹಿಡಿದವನಿಗೆ ಹೀಗೆ ಹೀಗಾಯಿತೆಂಬುದಾಗಿ ಹಂದಿಗಳ ವಿಷಯವನ್ನು ಅವರಿಗೆ ವಿವರಿಸಲು ಅವರು ತಮ್ಮ ಸೀಮೆಯನ್ನು ಬಿಟ್ಟು ಹೋಗಬೇಕೆಂದು ಯೇಸುವನ್ನ ಬೇಡಿಕೊಂಡರು. ಮಾತ್ರವಲ್ಲದೆ 14ನೇ ವಚನದಲ್ಲಿ ಈ ರೀತಿ ಬರೆದಿದೆ, ಆ ದೆವ್ವ ಹಿಡಿದಿದ್ದವನು, ಅಂದ್ರೆ ದೆವ್ವಗಳ ಹಿಂದಿಂದ ಹಿಡಿಯಲ್ಪಟ್ಟಿದ್ದವನು ಬಟ್ಟೆಗಳನ್ನ ಹಾಕಿಕೊಂಡು ಸ್ವಸ್ಥ ಬುದ್ಧಿಯಿಂದ ಕೂತ್ಕೊಂಡಿದ್ದಾನೆ. ಸ್ವಸ್ಥ ಬುದ್ಧಿ ಇರಬೇಕು. ಯಾವುದೇ ಒಂದು ಆಲೋಚನೆ, ಯಾವುದೇ ಒಂದು ವಿಚಾರವನ್ನ ಸ್ವಸ್ಥ ಬುದ್ಧಿಯಿಂದ ಅರ್ಥ ಮಾಡಿಕೊಳ್ಬೇಕು. ಸ್ವಸ್ಥ ಬುದ್ಧಿ ಇರಬೇಕು, ಸ್ವಸ್ಥ ಜ್ಞಾನ ಇರಬೇಕು. ಹಾಗಾಗಿ ನಮ್ಮ ಜೀವಿತದಲ್ಲಿ ಈಗ ನಾವು ಪ್ರಾರ್ಥನೆ ಮಾಡೋಣ, ಸ್ವಾಮಿ, ಯಾವ ಸ್ವಭಾವ, ಯಾವ ಗುಣಗಳು ನನ್ನ ಜೀವಿತದಲ್ಲಿ ಕ್ರಿಯೆ ನಡೆಸ್ತಾ ಇದ್ದೆ, ನನ್ನ ಬಿಡುಗಡೆ ಮಾಡಿ, ನನ್ನ ಜೀವಿತದಲ್ಲಿ ನೀನೀಗ ನನಗೆ ಸ್ವಸ್ಥ ಬುದ್ಧಿಯನ್ನು ಕೊಡು, ಸ್ವಸ್ಥ ವಿವೇಚನೆಯನ್ನು ಕೊಡು, ಸ್ವಸ್ಥ ಜ್ಞಾನವನ್ನು ಕೊಡು ಅಂತ ಪ್ರಾರ್ಥನೆ ಮಾಡಬೇಕು. ಆ ದೆವ್ವದ ಗುಣಗಳಿಂದ ಪ್ರತಿಯೊಬ್ಬ ಕ್ರೈಸ್ತನು ಬಿಡುಗಡೆ ಆಗ್ಬೇಕು. ಬಿಡುಗಡೆಯಾಗಿ ಸ್ವಸ್ಥತೆಯಿಂದ ಬಂದು ಯೇಸುವಿನ ಬಳಿ ಯಾವ ರೀತಿ ಅವನು ಕೂತ್ಕೊಂಡಿದ್ನೋ, ಇವತ್ತು ಸಭೆಗಳೊಳಗಡೆ ಬಂದು ಕರ್ತನ ಆರಾಧಿಸುವುದಕ್ಕಾಗಿ ಕೂತ್ಕೊಳ್ಬೇಕು, ದೇವರನ್ನ ಸ್ತುತಿಸಬೇಕು, ದೇವರನ್ನ ಕೊಂಡಾಡಬೇಕು. ಆದ್ದರಿಂದ ನನ್ನನ್ನ, ನನ್ನ ಕುಟುಂಬವನ್ನ, ನನ್ನ ಜೀವಿತವನ್ನ, ನಮ್ಮ ಸಭೆ ವಿಶ್ವಾಸಿಗಳನ್ನ ಎಲ್ಲ ದುರಾತ್ಮನ ಸ್ವಭಾವಗಳಿಂದ ಬಿಡಿಸಿ ಸ್ವಸ್ಥ ಬುದ್ಧಿಯನ್ನು ಕೊಡು ಸ್ವಾಮಿ, ನಿಮ್ಮನ್ನು ಆರಾಧಿಸುವುದಕ್ಕಾಗಿ, ಸ್ತುತಿಸುವುದಕ್ಕಾಗಿ ಅಂತ ಹೇಳಿ ನಾವು ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡೋಣ. ಒಬ್ಬೊಬ್ಬರಾಗಿ ಅದಕ್ಕೋಸ್ಕರ ಪ್ರಾರ್ಥನೆ ಮಾಡಬೇಕಾಗಿ ಕೇಳ್ಕೊಳ್ಳಿ.